ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ. ಎಷ್ಟೇ ಆಗಲಿ ಕಳ್ಳಕೃತಿ ಎಲ್ಲಿ ತಾನೇ ಹೋದಿತು?
ದುರ್ಯೋಧನ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮರು ಇಲ್ಲಿಗೆ ಬರುತ್ತಿರುವ ಹೊರತು ನಿನ್ನ ಯಾಚನೆಗಾಗಿ ಅಲ್ಲ. ಸಾಕು, ಸುಮ್ಮನಿರು.
ವಿದುರ, ಏನು ಹೇಳಿದೆ? ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು ಸಾಕು, ಬಾಯಿ ಮುಚ್ಚು.
ಬಲವಂತನಾದ ನಿನಗೆ ನ್ಯಾಯವೋ ಅಧೀನವೋ? ನ್ಯಾಯಕ್ಕೆ ಸರ್ವರು ಅಧೀನವೋ ಆದ ನ್ಯಾಯಸಮ್ಮತವಾದ ಧರ್ಮ ನೀತಿಯಂತೆ ನಡೆದುಕೋ.
ವೀರರಿಂದ ಪರಿವೃತ್ತರಾದ ಚಕ್ರವರ್ತಿಗಳಿಗೆ ಓರ್ವ ದಾಸಿಯ ಪುತ್ರನಿಂದ ಧರ್ಮೋಪದೇಶ ಆ ಅನವಶ್ಯಕ.
ದುರ್ಯೋಧನ, ರೋಗಿಗೆ ಆಪತ್ಯವು ರುಚಿಸುವಂತೆ ಪಥ್ಯವು ರುಚಿಸುವುದಿಲ್ಲ. ನಿನ್ನ ಮರಣದ ಕಾಲ ಸಮೀಪಿಸುತ್ತಿರುವುದರಿಂದ ಈ ಬುದ್ಧಿನಂತೆ ನಡೆದುಕೊಳ್ಳುತ್ತಿದೆ.
ವಿದುರ! ಒದರದಿರುಲೋ ವಿದುರ ಸದನದಿ, ದುಡುಕಿ ಒದರದಿರುಲೋ ವಿದುರ ಸದನದಿ, ಒದರದಿರುಲೋ ವಿದುರ ಸದನದಿ, ದುಡುಕಿ ಒದರದಿರುಲೋ ವಿದುರ ಸದನದಿ, ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ, ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವ ನುಡಿವೆಯ ತೊಡೆಯಿರಿದು ಕೊಲುವೆ ಈ ಖಡ್ಗದೊಳು, ನುಡಿವೆಯ ತೊಡೆಯಿರಿದು ಕೊಲುವೆ ಈ ಖಡ್ಗದೊಳು. ಒದರದಿರುಲು ವಿದುರ ಸದನದಿ, ದುಡುಕಿ ಒದರದಿರುಲು ವಿದುರ ಸದನದಿ. ವಿದುರ.